ನಮಸ್ಕಾರ. Praise the Lord Jesus. ಎಲ್ಲ ನನ್ನ ಪ್ರೀತಿಯ ದೇವಜನರೇ, ನನ್ನ ಪ್ರೀತಿಯ ಸಹೋದರಿ ಸಹೋದರ, ಯೇಸು ಕ್ರಿಸ್ತನ ಕೃಪೆಯು ಸಮಾಧಾನ ದೇವರ ಕರುಣೆಯು ನಿಮ್ಮ ನಿಮ್ಮ ಕುಟುಂಬಗಳ ಮೇಲೆ ಈ ದಿನವೂ ಅನುದಿನವೂ ಯಾವಾಗಲೂ ಇರಲಿ. ದೇವಜನವೇ, ಹೇಗಿದ್ದೀರಾ? ದೇವರ ವಾಕ್ಯವನ್ನು ಕೇಳಿ ಪ್ರಾರ್ಥನೆಯನ್ನು ಮಾಡುತ್ತಾ ಬಲಗೊಳ್ಳುತ್ತಾ ಸಾಂತ್ವನವನ್ನು ಹೊಂದುತ್ತಾ ಇದ್ದೀರಲ್ವಾ? ಕರ್ತನಿಗೆ ಸ್ತೋತ್ರ. ದೇವಜನವೇ, ಶಾಂತವಾಗಿರುವಂಥ ಸಮುದ್ರವನ್ನು, ಶಾಂತವಾಗಿರುವ ವಾತಾವರಣವನ್ನು, ಶಾಂತವಾಗಿರುವ ವ್ಯಕ್ತಿಗಳನ್ನು ನೋಡುವಾಗ ನಮಗೂ ಕೂಡ ಶಾಂತವಾಗಿ ಇರುತ್ತದೆ. ಕಳವಳ, ದಿಗ್ಭ್ರಮೆ ಇರುವಂಥ ಸ್ಥಳಗಳಲ್ಲಿ ನಮಗೂ ಕೂಡ ದಿಗ್ಭ್ರಮೆ ಇರುತ್ತದೆ. ಒಂದು ಹಳ್ಳಿಯ ವಾತಾವರಣದಲ್ಲಿ ನೀವು ಹೋಗುವಾಗ ಅಲ್ಲಿ ಶಾಂತವಾಗಿ ಎಲ್ಲವೂ ಇರುತ್ತದೆ. ಒಂದು ಪಟ್ಟಣಕ್ಕೆ ಬಂದಾಗ ಅಲ್ಲಿ ಗಲಾಟೆ, ಓಡಾಟ, ಎಲ್ಲರೂ ತಾನು ಮುಂದು ನಾನು ಮುಂದು ಅಂತ ಓಡುತ್ತಾ ಇರುತ್ತಾರೆ. ಪಟ್ಟಣಕ್ಕೂ ಹಳ್ಳಿಗೂ ಎಷ್ಟು ವ್ಯತ್ಯಾಸ ಇದೆಯಲ್ವಾ? ದೇವರನ್ನು ನಂಬಿದ ಮಕ್ಕಳು ಕೂಡ ಅದೇ ರೀತಿಯಲ್ಲಿ ಹಳ್ಳಿಯಲ್ಲಿ ಯಾವ ರೀತಿಯಾಗಿ ಒಂದು ನಿಶ್ಶಬ್ದವಾದ ಶಾಂತವಾದ ವಾತಾವರಣದಲ್ಲಿರುತ್ತಾರೋ ಹಾಗೆ ನಮ್ಮ ಜೀವಿತದ ಕಳವಳಗಳಲ್ಲಿಯೂ ಎಲ್ಲ ಸಂದರ್ಭಗಳಲ್ಲಿಯೂ ನಾವು ಶಾಂತರಾಗಿರಬೇಕೆಂದು ದೇವರು ಕೋರಿಕೊಳ್ಳುತ್ತಾರೆ. ಹಾಗಾದರೆ ಬನ್ನಿ, ಈ ದಿನ ದೇವರು ನಮ್ಮೊಟ್ಟಿಗೆ ಏನು ಮಾತನಾಡಲಿಕ್ಕಿದ್ದಾರೋ ನಾವು ನೋಡೋಣ. ಪ್ರಿಯ ದೇವಜನವೇ, ಈ ದಿನದ ಮುಖ್ಯವಾದಂಥ ದೇವರ ವಾಕ್ಯ ಕೀರ್ತನೆಗಳ ಗ್ರಂಥ 37ನೇ ಕೀರ್ತನೆ 7ನೇ ವಚನ. ಯೆಹೋವನ ಸನ್ನಿಧಿಯಲ್ಲಿ ಶಾಂತವಾಗಿ ಆತನಿಗೋಸ್ಕರ ಕಾದಿರು ಎಂದು ಹೇಳುತ್ತಾ ಇದೆ. ನನ್ನ ಪ್ರೀತಿಯ ದೇವಜನವೇ, ಈ ಲೋಕದಲ್ಲಿ ಶಾಂತವಾಗಿರಕ್ಕೆ ಬಿಡೋದಿಲ್ಲ, ನಾವು ಸಮಾಧಾನವಾಗಿರ್ಲಿಕ್ಕೆ ಬಿಡೋದೇ ಇಲ್ಲ ಜನ. ಯಾಕೆಂದರೆ ಎಲ್ಲ ಸ್ಥಳಗಳಲ್ಲಿ ಅಶಾಂತಿಯನ್ನು ಉಂಟು ಮಾಡುವ, ಅಸ್ಥಿರತೆಯನ್ನು ಉಂಟು ಮಾಡುವ ಗಲಿಬಿಲಿ, ಕಳವಳ, ತೊಂದರೆ ಕೊಡುವಂಥ ವ್ಯಕ್ತಿಗಳು, ಪರಿಸ್ಥಿತಿಗಳು ಮನುಷ್ಯನಿಗೆ ಬರುತ್ತಲೇ ಇರುತ್ತವೆ. ಹೇಗೆ ಸಮುದ್ರಕ್ಕೆ ಅಲೆಗಳು ತಪ್ಪಿಲ್ಲವೋ ಅದೇ ರೀತಿಯಲ್ಲಿ ಮನುಷ್ಯರಾಗಿರುವಂಥ ನಮ್ಮ ಜೀವಿತದಲ್ಲಿ ಒಂದು ಸಾರಿ ಇದ್ದಂಥ ಶಾಂತತೆ, ಒಂದು ಸಾರಿ ಇದ್ದಂಥ ಸಮಾಧಾನ ಮತ್ತೆ ನಮಗೆ ಸಿಗುವುದೇ ಇಲ್ಲ. ಕಾರಣ ಏನು ಗೊತ್ತಾ? ಈ ಲೋಕಾಧಿಪತಿ ಕಳವಳಗಳನ್ನು, ದಿಗ್ಭ್ರಮೆಗಳನ್ನು ಉಂಟು ಮಾಡುತ್ತಾ ಇರುತ್ತಾನೆ. ಆದರೆ ದೇವರು ತನ್ನ ಮಕ್ಕಳಿಗೆ ಪರಿಸ್ಥಿತಿಗಳು ಕೈಮೀರಿದಾಗಲೂ ಯಾವ ರೀತಿಯಾದಂಥ ಜೀವಿತ ಇದ್ದು ನಿಮ್ಮವರೇ ನಿಮ್ಮ ವಿರುದ್ಧವಾಗಿ ಕಾರ್ಯಗಳನ್ನು ಕಲ್ಪಿಸಿದಾಗ ದೇವರು ನಮಗೊಂದು ಮಾತನ್ನ ಹೇಳುತ್ತಾ ಇದ್ದಾರೆ. ಕರ್ತನ ಸನ್ನಿಧಿಯಲ್ಲಿ ಶಾಂತವಾಗಿ ಆತನಿಗೋಸ್ಕರ ಕಾದಿರು ಎಂದು ಹೇಳುತ್ತಾ ಇದೆ. ಇದರ ಉದ್ದೇಶ ನಾವು ಪ್ರಾರ್ಥನೆ ಮಾಡುವಾಗ ಮಾತ್ರ ಅಲ್ಲ, ನನ್ನೊಟ್ಟಿಗೆ ಯೇಸು ಸ್ವಾಮಿ ಇದ್ದಾರೆ, ನಾನು ಹೋಗುವಾಗ ಆತನು ನನ್ನೊಟ್ಟಿಗೆ ಬರುತ್ತಾನೆ, ನಾನು ಕೆಲಸದ ಜಾಗಕ್ಕೆ ಹೋಗುವಾಗ ಆತ ನನ್ನ ಸಂಗಡ ಇದ್ದಾನೆ, ನಾನು ಹೋಗುವಾಗ, ನಾನು ಇರುವಾಗ, ನಾನು ಏನೇ ಮಾಡಲಿ ನನ್ನೊಟ್ಟಿಗೆ ಕರ್ತನು ಇದ್ದಾರೆ ಎಂದು ನೀವು ನೆನೆಸಿದರೆ, ನೀವು ಈ ರೀತಿಯಾದಂಥ ಗೊಂದಲ, ಈ ರೀತಿಯಾದಂಥ ಏನು ಗಲಿಬಿಲಿ ಅನುಭವ ಮಾಡುವಂಥ ಸಂದರ್ಭದಲ್ಲಿಯೂ ಕೂಡ ಈ ವಾಕ್ಯ ನಮಗೆ ಹೇಳುತ್ತದೆ, ದೇವರು ನನ್ನ ಸಂಗಡ ಇದ್ದಾನೆ, ನಾನು ಶಾಂತವಾಗಿರಬೇಕು ಎಂದು ದೇವರ ವಾಕ್ಯ ನಮಗೆ ಹೇಳುತ್ತದೆ. ಪ್ರಿಯ ದೇವಜನವೇ, ಇಲ್ಲಿ ಉಪಯೋಗಿಸಲ್ಪಟ್ಟಂತ ಈ ಶಾಂತವಾಗಿರು, ಕರ್ತನ ಸನ್ನಿಧಿಯಲ್ಲಿ ಶಾಂತವಾಗಿ ಆತನಿಗೋಸ್ಕರ ಕಾದಿರು ಅಂತ ಹೇಳುತ್ತದೆ. ಕಾದಿರು ಅಂದ್ರೆ ಬಿ ಸ್ಟಿಲ್ ಅಂತ ಇಂಗ್ಲಿಷಲ್ಲಿ ಹೇಳುತ್ತದೆ. ಇದಕ್ಕೆ ಇಬ್ರು ಭಾಷೆಯಲ್ಲಿ ಡಮಮ್ ಅಂತ ಒಂದು ಪದವನ್ನು ಉಪಯೋಗಿಸ್ತಾರೆ. ಅಂದ್ರೆ ಅದರ ಅರ್ಥ ಏನಂದ್ರೆ ಸ್ಥಿರವಾಗಿರು, ಮೌನವಾಗಿರು ಮತ್ತು ನೀನು ತಾಳ್ಮೆಯಿಂದಿರು ಎಂಬ ಅರ್ಥವು ನಮಗೆ ಬರುತ್ತದೆ. ಪ್ರಿಯ ದೇವಜನವೇ, ಇದೇ ವಾಕ್ಯವನ್ನ ಅನೇಕ ಕಡೆಗಳಲ್ಲಿ ಬೈಬಲಲ್ಲಿ ಬಿ ಸ್ಟಿಲ್ ಅಂತ ಇಂಗ್ಲಿಷಲ್ಲಿ ಹೇಳುತ್ತಾರೆ. ಶಾಂತವಾಗಿ ಕರ್ತನಿಗೋಸ್ಕರ ಕಾದಿರು ಎಂಬ ಪದವನ್ನ ನಾವು ಬೇರೆ ವಾಕ್ಯಗಳಲ್ಲಿ ಕೂಡ ನೋಡುತ್ತಾ ಇದ್ದೇವೆ. ಕೀರ್ತನೆಗಳ ಗ್ರಂಥದಲ್ಲಿ 46ನೇ ಕೀರ್ತನೆ 10ನೇ ವಚನದಲ್ಲಿ, ಬಿಡಿರಿ, ನಾನೇ ದೇವರು, ಲೋಕದ ಸಮಸ್ತ ಜನಗಳಿಗೂ ಸರ್ವಾಧಿಪತಿಯು ನಾನೇ ಎಂದು ತಿಳಿದುಕೊಳ್ಳಿರಿ ಎಂದು ಹೇಳುತ್ತಾ ಇದೆ. ಇದರರ್ಥ ಹೇಳುವುದು ಕನ್ನಡದಲ್ಲಿ ಬಿಡಿರಿ ಅಂತ ಹೇಳುತ್ತಾ ಇದೆ. ಆದರೆ ಇಂಗ್ಲಿಷಲ್ಲಿ ಅದೇ ಒಂದು ವಾಕ್ಯವನ್ನು ನೀವು ಓದುವುದಾದರೆ be still and know that I am God ಅಂತ ಹೇಳುತ್ತಾ ಇದೆ. Be still and know that I am God ಅಂತ ಹೇಳುತ್ತಾ ಇದೆ. ಅದರರ್ಥ ಶಾಂತವಾಗಿರಿ, ನಾನೇ ನಿಮ್ಮ ದೇವರೆಂದು ಅರಿರಿ ಎಂದು ಹೇಳುತ್ತಾ ಇದೆ. ಇದೆಷ್ಟು ಒಂದು ಅರ್ಥವತ್ತಾಗಿದೆಯಲ್ವಾ? ಅಲ್ಲಿ ಕನ್ನಡದಲ್ಲಿ ಬಿಡಿರಿ ನಾನೇ ದೇವರು ಅಂತ ಉಪಯೋಗಿಸ್ತಾ ಇದ್ದಾರೆ. ಆದರೆ ಇಂಗ್ಲಿಷಲ್ಲಿ ಇಲ್ಲವ ಅದರ ಮೂಲ ಭಾಷೆ ಇಬ್ರು ಅಲ್ಲಿ ನೀವು ನೋಡುವಾಗ ಹೇಳುತ್ತದೆ, ನೀವು ಏನಂದ್ರೆ ಶಾಂತವಾಗಿರಿ, ನಾನೇ ಸರ್ವಕ್ಕೂ ಅಧಿಕಾರಿ ಎಂದು ತಿಳಿಯಿರಿ. Know that I am God, ನಾನು ದೇವರು ಎಂದು. ದೇವಜನವೇ, ಮನುಷ್ಯರು ಎಷ್ಟೋ ಧೈರ್ಯದ ಮಾತು, ಸಮಾಧಾನದ ಮಾತು ನಮಗೆ ಹೇಳಿದರೂ ಕೂಡ ಅದು ನಮಗೆ ಹೆಚ್ಚು ಅನಿಸುವುದಿಲ್ಲ. ದೇವರ ಒಂದು ಮಾತು ನಿಜವಾಗಿಯೂ ನಮ್ಮ ಜೀವಿತದಲ್ಲಿ ಬರುವ ಎಲ್ಲ ಅಲ್ಲ ಕಲ್ಲೋಲಗಳನ್ನು, ಎಲ್ಲ ಕಳವಳಗಳನ್ನು ಶಾಂತ ಮಾಡಬಲ್ಲದು. ಹೌದು ದೇವಜನವೇ, ನೊಂದ ಮನಸ್ಸುಗಳನ್ನಾಗಲಿ, ಕೆಟ್ಟ ಕುಟುಂಬಗಳನ್ನಾಗಲಿ, ಒಂದು ಯಾವುದೇ ಬೆಲೆ ಇಲ್ಲದ ವ್ಯಕ್ತಿಗಳ ಜೀವಿತವಾಗಲಿ, ದೇವರು ಒಂದು ಮಾತು ಹೇಳುವಾಗ ಒಂದು ಆತನ ಸ್ಪರ್ಶ ನಮ್ಮ ಮೇಲೆ ಬರುವಾಗ ನಾವೆಷ್ಟು ಶಾಂತರಾಗುತ್ತೇವೆ ಗೊತ್ತಾ? ನಿಜವಾಗಿ ಎಷ್ಟೋ ಜನರು ಇಲ್ಲ ಇಲ್ಲ ನನ್ನ ಜೀವನ ಬೇಡ, ನಾನು ಸತ್ತೋಗ್ಬಿಡ್ಬೇಕು ಅಂದ್ಕೊಂಡಿದ್ದೀನಿ, ಹೌದಲ್ವಾ? ಎಷ್ಟೋ ಜನರು ಇದೇ ಮಾತನ್ನು ಹೇಳುತ್ತಾರೆ. ಯಾಕೆಂದರೆ ಅವರಲ್ಲಿ ಬರುವ ಆ ಉದ್ವೇಗ, ಅವರಲ್ಲಿ ಬರುತ್ತಿರುವಂತಹ ಕಳವಳವನ್ನು ಕಂಟ್ರೋಲ್ ಮಾಡ್ಕೊಳ್ಳೋಕ್ಕೆ ಆಗೋದೇ ಇಲ್ಲ. ಇವತ್ತು ನೀವು ಶಾಂತವಾಗಿದ್ದೀರಂದ್ರೆ ನೀವು ಕರ್ತನ ಕೃಪೆಯನ್ನು ಅನುಭವ ಮಾಡ್ತಾ ಇದ್ದೀರಾ, ನಿಮ್ಮ ಕುಟುಂಬ ಆ ಶಾಂತತೆಯನ್ನು ಅನುಭವ ಮಾಡ್ತಾ ಇದ್ದೀರಾ. ಹೌದಾ ಇಲ್ವಾ ನೀವೇ ಹೇಳಿ. ನೀವು ಹೇಳ್ತೀರಾ, ಮೊದಲು ನಾನು ಎಷ್ಟು ಕಳವಳ ಪಡ್ತಾ ಇದ್ದೆ ಗೊತ್ತಾ, ಎಷ್ಟು ಬಾಧೆ ಪಡ್ತಾ ಇದ್ದೆ, ಎಷ್ಟು ಚಿಂತೆ ಮಾಡ್ತಾ ಇದ್ದೆ, ನನ್ನ ಕುಟುಂಬ ಹೇಗಿತ್ತು ಗೊತ್ತಾ. ಇವತ್ತು ನೀವು ಎಷ್ಟೋ ತಾಳ್ಮೆಯಿಂದ ಪ್ರತಿ ಕಾರ್ಯವನ್ನು ನೀವು ಎದುರಿಸುತ್ತಿದ್ದೀರಂದರೆ ಅದು ನಿಜವಾಗಿಯೂ ನಿಮ್ಮ ನನ್ನ ಯಾವುದೇ ತಲಾಂತು, ಜ್ಞಾನ, ಶಕ್ತಿ, ತಿಳುವಳಿಕೆ ಅಲ್ಲ, ಬದಲಾಗಿ ದೇವರು ನಮಗೆ ಕೊಟ್ಟಿರುವ ಭರವಸೆಯ ಮಾತುಗಳು. ಇವತ್ತು ದೇವಜನವೇ, ಅದು ಸರಿ ತಾನೇ? ನೀವು ಒಪ್ಕೊಳ್ತೀರ ತಾನೇ? ಹೌದು ದೇವಜನವೇ, ನಾವು ಅಂಥ ಪರಿಸ್ಥಿತಿಗಳನ್ನೆಲ್ಲ ಹಾದು ಹೋಗಿ ಹಾದು ಹೋಗಿ ನಾವು ಕರ್ತನಲ್ಲಿ ಶಾಂತವಾಗಿರುವುದನ್ನು ಕಲಿತಿದ್ದೇವೆ. ನೋಡಿ, ವಯಸ್ಸಾಗಿರುವಂಥವರಿಗಿರುವ ತಾಳ್ಮೆ ಅಂದರೆ ಒಂದು 40, 50 ವರ್ಷ ಮೇಲ್ಪಟ್ಟವರಿಗಿರುವಂಥ ತಾಳ್ಮೆ 20-30 ವರ್ಷದಲ್ಲಿರುವಂಥವರಿಗೆ, ಯವನಸ್ಥರಿಗೆ ತಾಳ್ಮೆ ಬರೋದಿಲ್ಲ. ಎಲ್ಲನೂ ಬೇಗ ಬೇಗ ಆಗೋಗ್ಬೇಕು, ಏನಾಗುತ್ತೋ ನೋಡೇ ಬಿಡೋಣ, ಏನಾಗುತ್ತೋ ಮಾಡೇ ಬಿಡೋಣ ಅಂತ ಹೇಳಿ ಅವರು ಎಲ್ಲ ಕಾರ್ಯಗಳಲ್ಲಿ ಸ್ಪೀಡಾಗಿ ಇರ್ತಾರೆ. ಆದರೆ ಸ್ವಲ್ಪ ಅನುಭವ ಆದ ಮೇಲೆ ಅವರು ತಾಳ್ಮೆಗೆ ಬರುತ್ತಾರೆ. ಈಗ ನನ್ನ ವಯಸ್ಸಲ್ಲಿರುವಂಥವರಿಗೆ ತಾಳ್ಮೆಗಿಂತ ಇನ್ನೂ ನಮ್ಮ ತಂದೆ ಸ್ಥಾನ, ಇನ್ನೂ ಅದಕ್ಕಿಂತ ಕಡಿಮೆ ಸ್ಥಾನಕ್ಕೆ ಇರುವಂಥವರು ತುಂಬ ತಾಳ್ಮೆಯುಳ್ಳವರಾಗಿರ್ತಾರೆ. ಯಾಕೆಂದರೆ ಅವರು ಆಲೋಚನೆ ಮಾಡುತ್ತಾರೆ. ಹೀಗೆ ಹಿರಿಯರು, ಅನುಭವಸ್ಥರು ಇಷ್ಟು ತಾಳ್ಮೆಯಿಂದಿರಬೇಕಾದರೆ ನಮ್ಮನ್ನುಂಟು ಮಾಡಿದ ದೇವರು ಎಷ್ಟು ತಾಳ್ಮೆಯಿಂದ ಆತನಿರುತ್ತಾರಲ್ವಾ. ದೇವರು ಇವತ್ತು ಈ ಎರಡು ವಾಕ್ಯಗಳಲ್ಲಿ ನಮಗೆ ಹೇಳುತ್ತಾ ಇದ್ದಾನೆ, be still and know that I am God ಅಂತ ಹೇಳುತ್ತದೆ. ಅದೇ ರೀತಿಯಲ್ಲಿ 37:7 be still or stand still and wait for me ಅಂತ ಹೇಳುತ್ತದೆ. ಇವತ್ತು ಈ ವಾಕ್ಯದ ಅರ್ಥ ನಿಮ್ಮೊಟ್ಟಿಗೂ ನನ್ನೊಟ್ಟಿಗೆ ಹೇಳ್ತಾರೆ, ಮಕ್ಕಳೇ, ನಿಮ್ಮಷ್ಟಕ್ಕೆ ನೀವೇ ಏನು ತೀರ್ಮಾನ ತಗೊಳಕ್ ಹೋಗಬೇಡಿ, ನಿಮ್ಮ ಆಲೋಚನೆ ಮೇಲೆ, ಬುದ್ಧಿ ಮೇಲೆ ನೀವು ಆಧಾರವಾಗಲಿಕ್ಕೆ ಹೋಗಬೇಡಿ, ಮನುಷ್ಯರ ಮೇಲೆ ಆಧಾರವಾಗಲಿಕ್ಕೆ ಹೋಗಬೇಡಿ, ಪರಿಸ್ಥಿತಿಗಳ ಮೇಲೆ ಆಧಾರವಾಗಲಿಕ್ಕೆ ಹೋಗಬೇಡಿ, ನನ್ನ ಮೇಲೆ ನೀವು ಆಧಾರವಾಗಿರ್ರಿ ಅಂತ ದೇವರ ವಾಕ್ಯ ಹೇಳುತ್ತಾ ಇದೆ. ಬೈಬಲಲ್ಲಿ ನಮಗೆ ಚೆನ್ನಾಗಿ ಗೊತ್ತಿರುವಂಥ ಮಾತು ಏನಂದರೆ, ಯೇಸು ಕ್ರಿಸ್ತರು ಹಡಗಿನಲ್ಲಿರುವಾಗ ಸಮುದ್ರದಲ್ಲಿ ಗಾಳಿ ಬೀಸಿತು. ನಾವು ಮಾರ್ಕನು ಬರೆದ ಸುವಾರ್ತೆ 4ನೇ ಅಧ್ಯಾಯ 39ನೇ ವಚನದಲ್ಲಿ ಆತನು ಎದ್ದು ಗಾಳಿಯನ್ನ ಗದರಿಸಿ ಸಮುದ್ರಕ್ಕೆ ಸುಮ್ಮನಿರು, ಮರೆಯಬೇಡ ಎಂದು ಅಪ್ಪಣೆ ಕೊಟ್ಟನು. ಕೊಡುತ್ತಲೇ ಗಾಳಿ ನಿಂತು ಹೋಗಿ ಎಲ್ಲ ಶಾಂತವಾಯಿತು. ಆಮೇನ್. ಇವತ್ತು ನನ್ನ ಪ್ರಿಯ ದೇವಜನವೇ, ಶಿಷ್ಯರುಗಳು ಪ್ರಯಾಣ ಮಾಡುತ್ತಿದ್ದಂಥ ಆ ಹಡಗಿನಲ್ಲಿ ನಿಜವಾಗಿಯೂ ಬಿರುಗಾಳಿ ಬೀಸಿತು, ಅಲೆಗಳು ಎದ್ದವು. ಆ ಒಂದು ಸಂದರ್ಭದಲ್ಲಿ ಅವರಿಗೆ ಅನುಭವ ಇದ್ರೂ ಕೆಲಸಕ್ಕೆ ಬರ್ತಾ ಇಲ್ಲ, ಅವರ ಜೊತೆಯಲ್ಲಿ ವ್ಯಕ್ತಿಗಳಿದ್ರೂ ಕೆಲಸಕ್ಕೆ ಬರ್ತಾ ಇಲ್ಲ, ಅವರು ಈಜೋಡಿಯರಾಗಿದ್ರು ಸಮುದ್ರದ ಕುರಿತಾಗಿ ಗೊತ್ತಿದ್ರೂ ಅವರಿಗೆ ಕಂಟ್ರೋಲ್ ಮಾಡೋಕ್ಕಾಗ್ತಾ ಇಲ್ಲ. ಕೆಲವು ಸಂದರ್ಭಗಳಲ್ಲಿ ನಾವೆಷ್ಟೇ ಹಿರಿಯರಾಗಲಿ, ದೊಡ್ಡವರಾಗಲಿ, ಡಾಕ್ಟರ್ಗಳಾಗಲಿ, ಇಂಜಿನಿಯರ್ಗಳಾಗಲಿ, ಉಪಾಧ್ಯಾಯರಾಗಲಿ, ತಂದೆ ತಾಯಿಗಳಾಗಲಿ, ನಮ್ಮ ಹಿಡಿತದಲ್ಲಿ ಯಾವುದೊಂದು ಇರುವುದಿಲ್ಲ. ನಾವೇನೇ ಪ್ರಯತ್ನ ಪಟ್ಟರೂ ನಮ್ಮ ಕೈ ಮೀರಿ ಹೋಗುವಂಥ ಸ್ಥಿತಿ ಇರುತ್ತದೆ. ಇವತ್ತು ಈ ವಾಕ್ಯವನ್ನು ಕೇಳುತ್ತಿರುವಂಥ ನನ್ನ ಸಹೋದರಿ, ಹಿರಿಯರೇ, ತಾಯಂದರೆ, ತಂದೆ ಅಂದರೆ ನಿಮಗೆ ಗೊತ್ತಾಗ್ತಾ ಇದೆಯಲ್ವಾ? ನಿಜವಾಗಿಯೂ ನಮ್ಮ ಕೈಯಲ್ಲಿ ಅಸಾಧ್ಯವೆನಿಸುವ, ನಮ್ಮ ಕೈಯಲ್ಲಿ ಹಿಡಿತ ಮಾಡಲಿಕ್ಕಾಗದೇ ಇರುವ ಕೃತ್ಯಗಳನ್ನು ನಮ್ಮ ದೇವರು ಮಾಡಬಲ್ಲನೋ? ಅದನ್ನೇ ನಾವು ನೋಡುತ್ತಾ ಇದ್ದೇವೆ. ಸಮುದ್ರವನ್ನು ನಾವು ಕಂಟ್ರೋಲ್ ಮಾಡೋಕ್ಕೆ ಆಗಲ್ಲ, ವಾತಾವರಣವನ್ನು ನಾವು ಕಂಟ್ರೋಲ್ ಮಾಡೋಕ್ಕೆ ಆಗಲ್ಲ, ಸೂರ್ಯಚಂದ್ರ ನಕ್ಷತ್ರಗಳನ್ನು, ಭೂಮಿ ತಿರುಗುವಿಕೆಯನ್ನು ಯಾವುದನ್ನು ನಾವು ಕಂಟ್ರೋಲ್ ಮಾಡೋಕ್ಕಾಗಲ್ಲ. ಆದರೆ ಯಾರು ಇದನ್ನು ಉಂಟು ಮಾಡಿದ್ದಾನೋ ಆತನು ಅಪ್ಪಣೆ ಕೊಡುತ್ತಲೇ ಅದು ಕೂಡ ಆತನ ಮಾತನ್ನ ಕೇಳುತ್ತದೆ. ನನ್ನ ಪ್ರಿಯ ದೇವಜನವೇ, ಸಮುದ್ರಕ್ಕೆ ಅಪ್ಪಣೆ ಕೊಡುತ್ತಿದ್ದಾನೆ. ಏನಂತ? ನೀನು ಗಲಿಬಿಲಿ ಮಾಡಬೇಡ, ಸುಮ್ಮನಿರು, ಮೊರೆಯಬೇಡ ಎಂದು ಅಪ್ಪಣೆ ಕೊಟ್ಟನು. ಇದೇನಿದು? ಸಮುದ್ರಕ್ಕೆ ಕಿವಿ ಇದೆಯಾ? ಸಮುದ್ರಕ್ಕೆ ಬಾಯಿ ಇದೆಯಾ? ಸಮುದ್ರಕ್ಕೆ ಅರ್ಥವಾಗುತ್ತದಾ? ಹೌದು ದೇವಜನವೇ, ಕೆಲವು ಸಾರಿ ನಿಮ್ಮ ಮಾತುಗಳು ನಿಮ್ಮ ಮಕ್ಕಳೇ ಕೇಳುವುದಿಲ್ಲ. ನಿಮ್ಮ ಮಾತಿಗೆ ನಿಮ್ಮ ಪಕ್ಕ ಅಕ್ಕದಲ್ಲಿರುವಂಥ ಅಕ್ಕಪಕ್ಕದವರು ಮರ್ಯಾದೆ ಕೊಡೋದಿಲ್ಲ. ಯಾಕೆಂದರೆ ನಿಮ್ಮ ಮಾತಿಗೆ ಬೆಲೆ ಕೊಡೋದಿಲ್ಲ. ನೀನೇನು ಹೇಳೋದು ನನಗೆ, ನೀನು ಯಾರು ನನಗೆ ಹೇಳಕ್ಕೆ ಅನ್ನೋ ರೀತಿಯಲ್ಲಿ ಮುಂದಕ್ಕೆ ಬರುತ್ತಾರೆ. ಯಾರು ಮಾತು ಯಾರು ಮನುಷ್ಯರು ಕೇಳಲಿಕ್ಕೆ ಹೋಗುವುದಿಲ್ಲ. ಆದರೆ ನಿಮ್ಮ ಶತ್ರುವಾಗಲಿ, ನಿಮ್ಮ ಸಮಸ್ಯೆಯಾಗಲಿ, ನಿಮ್ಮ ವಿರುದ್ಧವಾಗಿರುವಂಥ ಯಾರೇ ಆಗಿರಲಿ, ಯೇಸುವಿನ ಅಪ್ಪಣೆಗೆ, ಮಾತಿಗೆ ಕಿವಿಗೊಡಲೇಬೇಕಾಗಿದೆ. ಇವತ್ತು ನಾವು ಹೇಳಬೇಕು, ಸಮಸ್ಯೆಗೆ ಹೇಳಬೇಕು, ಕಷ್ಟಕ್ಕೆ ಹೇಳಬೇಕು, ನಮ್ಮ ವಿರುದ್ಧವಾಗಿ ಎದ್ದಿರುವಂಥ ಯಾವುದೇ ಕೃತ್ಯಕ್ಕೆ ನಾವು ಹೇಳಬೇಕು, ಯೇಸುವಿನ ನಾಮದಲ್ಲಿ ನೀನು ಯೇಸುವಿನ ಮಾತನ್ನು ಕೇಳಲೇಬೇಕು ಎಂದು ಹೇಳುವಾಗ ಅದು ಕೇಳುತ್ತದೆ. ಹೌದು ದೇವಜನವೇ, ಅವರಲ್ಲಿ ಕಳವಳ ಬಂತು. ಇವತ್ತು ಅವರ ಹಡಗು ಸಮುದ್ರದಲ್ಲಿ ತುಂಬಾ ಸಣ್ಣದು. ಇವತ್ತು ಪ್ರಪಂಚದಲ್ಲಿ, ಈ ಸಮಾಜದಲ್ಲಿ ನಮ್ಮ ಕುಟುಂಬ, ನಾವು ತುಂಬಾ ಸಣ್ಣವರು. ನಮಗಾಗಿ ಸಮಾಜವು ಬದಲಾಗಲ್ಲ, ಸಮಾಜದಲ್ಲಿರುವಂಥ ನಾವೇ ಬದಲಾಗಬೇಕು. ಆದರೆ ಒಂದು ಮಾತು ಜ್ಞಾಪಕ ಇಟ್ಕೊಳ್ಳಿ, ಕೆಲವು ಸಾರಿ ದೇವರು ನಿಮಗಾಗಿ ಸಮಾಜವನ್ನೇ, ನಿಮಗಾಗಿ ಸರ್ಕಾರವನ್ನೇ, ನಿಮಗಾಗಿ ಸ್ವಾಭಾವಿಕವಾಗಿ ಅಂದರೆ ನಿಸರ್ಗವನ್ನೇ, ನಿಮಗಾಗಿ ಪರಿಸ್ಥಿತಿಗಳನ್ನು ಆತನು ಬದಲಾಯಿಸುತ್ತಾನೆ. ಆಮೇನ್. ನಿಜವಾಗಿ ನಾನು ಹೇಳ್ತಾ ಇದ್ದೇನೆ, ಕೆಲವು ಸಾರಿ ನಾನು ಯಾವಾಗ ಆಲೋಚನೆ ಮಾಡ್ತೇನೆ, ನನ್ನಂಥವನಿಗೋಸ್ಕರವಾಗಿ ಕೊರೋನಾ ಒಂದು ಸಂದರ್ಭ ಸಾಧಕವಾಯಿತು. ಇಲ್ಲ ಅಂದರೆ ನನಗೆ ಅವಕಾಶ ಬರಲಿಕ್ಕೆ ಸಾಧ್ಯನೇ ಇಲ್ಲ. ದೇವರು ನನ್ನಂಥವನಿಗೆ ಒಂದು ಒಳ್ಳೆಯ ಅವಕಾಶವನ್ನು ಕೊರೋನಾ ಟೈಮಲ್ಲಿ ಕೊಟ್ಟರು. ಎಲ್ಲರ ವಾಕ್ಯವನ್ನು ಹುಡುಕಲಿಕ್ಕೆ ಪ್ರಾರಂಭಿಸಿದರು. ಆಗ ಅಲ್ಪನಾದಂಥ ನನ್ನ ಮೂಲಕವಾಗಿ ದೇವರು ಮಾತನಾಡಲಿಕ್ಕೆ ಪ್ರಾರಂಭಿಸಿದರು. ಪ್ರಿಯ ದೇವಜನವೇ, ಹಾಗೆ ಇವತ್ತು ನಾನು ಹೇಳುತ್ತೇನೆ, ನಿಮ್ಮ ಸುತ್ತಲೂ ಇರುವ ವಾತಾವರಣವನ್ನು ನಿಮಗೆ, ನಿಮ್ಮ ಕುಟುಂಬಕ್ಕೆ ಸಾಧಕವಾಗಿ ಮಾಡಿಕೊಡಲಿಕ್ಕೆ ಕರ್ತನು ಶಕ್ತನಾಗಿದ್ದಾನೆ. ಅದನ್ನು ಮಾತ್ರ ನೀವು ಮರೆತು ಹೋಗಬಾರ್ದು ಪ್ರಿಯ ದೇವಜನವೇ. ಆ ಯೇಸು ಸ್ವಾಮಿ ಸಮುದ್ರಕ್ಕೆ ಅಪ್ಪಣೆ ಕೊಡುತ್ತಾನೆ. ನಿಮ್ಮ ಸಮಸ್ಯೆಗೂ, ನಿಮ್ಮ ರೋಗಕ್ಕೂ, ನಿಮ್ಮ ಸಾಲಕ್ಕೂ. ನೀವು ಹೇಳ್ಬೋದು, ಸಾಲಕ್ಕೇನಾದರೂ ಕಿವಿ ಇದೆಯಾ, ಸಾಲಕ್ಕೇನಾದರೂ ಕಣ್ಣಿದೆಯಾ, ಬಾಯಿ ಇದೆಯಾ ಅಂತ. ಸಮುದ್ರಕ್ಕೂ ಕಣ್ಣು, ಬಾಯಿ, ಕಿವಿ ಏನಾದರೂ ಇದೆಯಾ? ಇಲ್ಲ. ಆದರೆ ಅದು ಮಾತು ಕೇಳುತ್ತದೆ. ಇವತ್ತು ಗಾಳಿ ಮಳೆ ಆಗಿರಬಹುದು, ಒಂದು ವೇಳೆ ಸಮುದ್ರ ಬೆಟ್ಟಗಳಾಗಿರಬಹುದು, ಪ್ರಾಣಿ ಪಕ್ಷಿ ಮನುಷ್ಯರಾಗಿರಬಹುದು, ಪ್ರತಿಯೊಂದಕ್ಕೂ ಅಪ್ಪಣೆ ಕೊಡಲಿಕ್ಕೆ ಆತನು ಶಕ್ತನು. ಯಾಕೆಂದರೆ ಆತನು ಸೃಷ್ಟಿ ಕರ್ತನಾದ ದೇವರಾಗಿದ್ದಾನೆ. ಈ ವಾಕ್ಯವನ್ನು ಆಲಿಸುತ್ತಿರುವಂಥ ನನ್ನ ಪ್ರೀತಿಯ ಸಹೋದರಿ ಸಹೋದರ, ನಿಮ್ಮ ವಿರುದ್ಧವಾಗಿರುವಂಥ ನಿಮ್ಮ ಎಲ್ಲ ಕಾರ್ಯಗಳಿಗೆ ಆತನು ಅಪ್ಪಣೆ ಕೊಡುತ್ತಾನೆ. ಇಲ್ಲಿ ಹೇಳ್ತದೆ ಸುಮ್ಮನಿರು. ಇಲ್ಲಿ ಉಪಯೋಗಿಸುವ ಬಿ ಸ್ಟಿಲ್ ಇಲ್ಲವೇ ಬಿ ಕಾಮ್ ಅಂತ ಹೇಳುವ ಪದದ ಅರ್ಥ ಗ್ರೀಕಲ್ಲಿ ಅಲ್ಲಿ ಹೇಳುತ್ತದೆ ಪಿಮೋ ಅನ್ನುವಂಥ ಒಂದು ಪದವನ್ನು ಉಪಯೋಗಿಸ್ತಾರೆ. ಅದರ ಅರ್ಥ ಏನಂದ್ರೆ ಶಾಂತವಾಗಿರು, ಸುಮ್ಮನೆ ಮರೆಯಬೇಡ, ಗಲಾಟೆ ಮಾಡಬೇಡ ಅಂತ ಹೇಳಿ. ನನ್ನ ಪ್ರೀತಿ ಜನ, ಕೆಲವು ಸಾರಿ ನಮ್ಮ ಮಾತನ್ನ ನಮ್ಮ ಮಕ್ಕಳೇ ಕೇಳೋದಿಲ್ಲ, ನಮ್ಮ ಮಾತನ್ನ ಸೃಷ್ಟಿ ಕೇಳುತ್ತಾ. ಆದರೆ ಯೇಸು ಕ್ರಿಸ್ತನ ಮೂಲಕವಾಗಿ ನೀವು ನಾನು ನಮಗೆ ವಿರುದ್ಧವಾಗಿ ಬರುವ ಹಾಗಂತ ಹೇಳ್ಬಿಟ್ಟು ಸುಮ್ಮನೆ ನಾನು ಹೋಗ್ಬಿಟ್ಟು ಮಳೆ ನಿಂತೋಗ್ಬಿಡು, ಸಮುದ್ರ ಭಾಗ ಆಗ್ಬಿಡು, ಅದೆಲ್ಲ ಬೇಕಾಗಿಲ್ಲ. ನಿನ್ನ ಅವಶ್ಯಕತೆ ಕೆಲವು ಸಾರಿ ದೊಡ್ಡ ಸಮಸ್ಯೆಗಳೇ ಸಮುದ್ರದ ಥರ ಕಾಣಿಸ್ತದೆ, ಸಾಲಗಳೇ ಸಮುದ್ರದ ಥರ ಇರ್ತದೆ. ಅಲ್ಲಿ ಹೋಗಿ ಸಾಲದ ಮುಂದೆ ನನ್ನ ಸಾಲ ತೀರಕ್ಕೆ ಏನಾದರೂ ದಾರಿ ಇದೆಯಾ? ದಾರಿನೇ ಇಲ್ಲ. ಎಲ್ಲಿಂದ ಬರೋ ಸ್ವಲ್ಪ ಸಂಬಳ, ಬರೋ ಸ್ವಲ್ಪ ಆದಾಯದಿಂದ ಇಷ್ಟು ದೊಡ್ಡ ಸಾಲನ ತೀರಿಸ್ತೀನಾ ಅಂತ ನೀವು ಖಂಡಿತ ಅಂದುಕೊಳ್ಳುತ್ತೀರಾ. ನಂಬಿದರೆ ಇಸ್ರಾಯೇಲರ ಮುಂದೆ ಇದ್ದಂಥ ಕೆಂಪು ಸಮುದ್ರ ಇಬ್ಬಾಗವಾಯಿತಲ್ವಾ, ದೊಡ್ಡ ಯೆರಿಕೋ ಕೋಟೆ ಬಿದ್ದು ಹೋಯ್ತಲ್ವಾ, ಅದೇ ರೀತಿಯಲ್ಲಿ ದೊಡ್ಡ ಶತ್ರುಗಳು ದೇವ ಭಕ್ತರ ಮುಂದೆ ಬಿದ್ದು ಹೋದರಲ್ವಾ. ಖಂಡಿತ ದೇವರ ವಾಕ್ಯ ಹೇಳುತ್ತದೆ, ನೀವು ನಾನು ಕೂಡ ಕರ್ತನ ಮಾತಿಗೆ ಭರವಸೆ ಇಟ್ಟು ಶಾಂತವಾಗಿದ್ದರೆ ಕರ್ತನು ಉಳಿದ ಕಾರ್ಯವನ್ನು ಮಾಡುತ್ತಾನೆ. ನಾವು ವಿಮೋಚನಾ ಕಾಂಡ ಗ್ರಂಥದಲ್ಲಿ 14ನೇ ಅಧ್ಯಾಯ 14ನೇ ವಚನದಲ್ಲಿ, ಯೆಹೋವನೇ ನಿಮಗಾಗಿ ಯುದ್ಧ ಮಾಡುವನು, ನೀವಂತೂ ಸುಮ್ಮನೆ ಇರಿ ಎಂದು ಹೇಳಿದನು. ಇಲ್ಲಿ ಒಂದು ಸುಮ್ಮನಿರಿ ಅನ್ನುವಂಥ ಪದವನ್ನು ಉಪಯೋಗಿಸ್ತಾ ಇದ್ದಾನೆ. ಹೌದು, ಯಾಕೆಂದ್ರೆ ಅವರಿಗೆ ಕಳವಳ ಆಗೋಯ್ತು, ಕಷ್ಟ ಆಗೋಯ್ತು, ನಿರೀಕ್ಷೆ ತಪ್ಪಿ ಹೋಯಿತು. ಆಗ ಅಲ್ಲಿರುವ ಮೋಶೆ ಭಕ್ತನು ಹೇಳ್ತಾನೆ, ನೀವ್ಯಾಕೆ ಕಳವಳ ಪಡ್ತಾ ಇದ್ದೀರಾ? ನೀವಂತೂ ಸುಮ್ಮನೆ ಇರ್ರಿ, ನಿಮ್ಮನ್ನ ಅಲ್ಲಿಂದ ಬಿಡಿಸಿದವನು ದೇವರಲ್ವಾ, ನಿಮ್ಮನ್ನ ಕಾನಾನ್ ದೇಶಕ್ಕೆ ಸೇರಿಸುತ್ತಿದ್ದೇನೆಂದು ಮಾತು ಕೊಟ್ಟವರು ದೇವರಲ್ವಾ, ಈಗ ಬಂದಿರುವ ಆಪತ್ತನ್ನ ಯಾರು ಸರಿಪಡಿಸ್ತಾರೆ? ದೇವರೇ ಸರಿಪಡಿಸ್ತಾರೆ, ನೀವಂತೂ ಸುಮ್ಮನಿರಿ ಎಂದು ಹೇಳಿದರು. ಇವತ್ತು ನನ್ನ ಪ್ರಿಯ ದೇವಜನವೇ, ಕತ್ತಲೆಯಿಂದ ನಿಮ್ಮನ್ನ ಕರೆದಾತನು ಆತನು, ಪರಲೋಕಕ್ಕೆ ಸೇರಿಸುತ್ತೇನೆಂದು ಮಾತು ಕೊಟ್ಟಾತನು ಆತನು. ಹಾಗಾದರೆ ಆತನು ಮಾರ್ಗ ಮಧ್ಯದಲ್ಲಿ ನಿಮ್ಮನ್ನ ಕೈಬಿಟ್ಟು ಬಿಡುತ್ತಾನೆಯೇ? ಆತನೂ ಕೈ ಬಿಡುವುದಿಲ್ಲ. ಇಸ್ರಾಯೇಲರು ಅಪನಂಬಿಗಸ್ತರಾದರು. ಅನೇಕ ಸಂದರ್ಭಗಳಲ್ಲಿ ಇದು ನಡೆಯುತ್ತಾ ಎಂದು ಅನುಮಾನಪಟ್ಟರು, ಗುಣುಗುಟ್ಟಲಿಕ್ಕೆ ಪ್ರಾರಂಭಿಸಿದರು. ನಮ್ಮಲ್ಲಿ ಕೂಡ ಎಲ್ಲೋ ಒಂದು ಕಡೆ ಮನಸ್ಸಲ್ಲಿ ಗುಣುಗುಟ್ಟುವಿಕೆ, ಅಪನಂಬಿಕೆ ಖಂಡಿತ ಬಂದೇ ಬರುತ್ತದೆ. ಆದರೆ ಇವತ್ತು ದೇವರ ವಾಕ್ಯ ನಿಮಗೂ ನನಗೆ ಹೇಳುತ್ತದೆ, ನೀವಂತೂ ಸುಮ್ಮನಿರಿ ಎಂದು ಹೇಳುತ್ತದೆ. ಸುಮ್ಮನಿರಿ ಅಂತ ಹೇಳಿದ್ರೆ ಅದರ ಅರ್ಥ ಏನಂದ್ರೆ, ಏನೂ ಮಾಡಬೇಡ್ರಿ ಅಂತಲ್ಲ, ಕಳವಳ ಪಡಬೇಡ್ರಿ, ಶಾಂತವಾಗಿರ್ರಿ ಎಂದು. ಹೌದು, ಆ ಸಂದರ್ಭದಲ್ಲಿ ನಾವು ಪ್ರಾರ್ಥಿಸುವುದು, ದೇವರಿಗೆ ಸ್ತುತಿ ಸಲ್ಲಿಸುವುದು ಇರ್ತದೆ. ಸುಮ್ಮನಿರಿ ಅಂತ ಹೇಳಿದಾರಂತ ಬಾಯಿ ಮುಚ್ಚಿಕೊಂಡಿರೋದಲ್ಲ, ಕಳವಳ ಪಡಬೇಡಿರಿ, ಚಿಂತೆ ಮಾಡಬೇಡಿರಿ, ದಿಗ್ಭ್ರಮೆಗೊಳ್ಳಬೇಡ್ರಿ ಅಂತ ಹೇಳ್ತಾ ಇದೆಯೇ ಹೊರತು ಅಲ್ಲಿ ಏನು ಮಾಡಬೇಡ್ರಿ, ಆರಾಮಾಗಿ ಇದ್ಬಿಡ್ರಿ ಅಂತಲ್ಲ. ಅದರರ್ಥ ನಿಮ್ಮ ಮನಸ್ಸು ಶಾಂತವಾಗಿರಲಿ, ನಿಮ್ಮ ನಂಬಿಕೆ ಶಾಂತವಾಗಿರಲಿ ಎಂದು ದೇವರ ವಾಕ್ಯ ಹೇಳುತ್ತಾ ಇದೆ. ಶಾಂತವಾಗಿ ಇರಬೇಕೆಂಬುದಾಗಿ. ಪ್ರಿಯ ದೇವಜನವೇ, ಈ ಲೋಕ ಎಲ್ಲ ಎಕ್ಸ್ಪ್ರೆಸ್ ಎಕ್ಸ್ಪ್ರೆಸ್ ಎಕ್ಸ್ಪ್ರೆಸ್. ಯಾವ ರೀತಿಯಾಗಿ ಅಂದರೆ ಎಕ್ಸ್ಪ್ರೆಸ್ ಲೈನಲ್ಲಿ ಹೋಗ್ತಾ ಇದ್ದಾರೆ, ಇದನ್ನ ಮಾಡ್ರಿ, ಈಗಲೇ ಕೊಂಡುಕೊಳ್ಳ್ರಿ, ಈಗಲೇ ತೀರ್ಮಾನ ಮಾಡ್ರಿ, ಹೋಗಿರಿ, ಜಯಿಸ್ರಿ, ಕೊಲ್ರಿ, ಬೇಗ ಬೇಗ ಎಲ್ಲವನ್ನ. ಆದರೆ ದೇವರು ನಮಗೆ ಹೇಳ್ಕೊಡ್ತಾನೆ, ನನ್ನನ್ನು ಹಿಂಬಾಲಿಸುವಂತ ನೀವು ಈ ಲೋಕದವರಂತೆ ನಡೆದುಕೊಳ್ಳಬೇಡ್ರಿ. ನಮ್ಮನ್ನು ಈ ಲೋಕ ಆಕರ್ಷಿಸಲಿಕ್ಕೆ ಅನೇಕ ವಿಧವಾಗಿ ಪ್ರಯತ್ನ ಪಡುತ್ತದೆ. ಅವರನ್ನ ನೋಡು, ಇವರನ್ನ ನೋಡು ಅಂತ ಹೇಳುತ್ತದೆ. ಈಗ ನಾವು ಓದಿದ ಪ್ರಾರಂಭ ವಾಕ್ಯದಲ್ಲಿ ಕೀರ್ತನೆ 37 ಮೊದಲನೇ ವಾಕ್ಯದಲ್ಲಿ 7ನೇ ವಾಕ್ಯದ ಎರಡನೇ ಭಾಗ ನೋಡ್ರಿ, ಅಲ್ಲಿ ಹೇಳುತ್ತದೆ, ಕುಯುಕ್ತಿಗಳನ್ನ ನೆರವೇರಿಸಿಕೊಂಡು ಅಭಿವೃದ್ಧಿ ಹೊಂದುವವನನ್ನ ನೋಡಿ ಉರಿಗೊಳ್ಳಬೇಡ ಅಂತ ಹೇಳ್ತಾ ಇದೆ.
ಅಯ್ಯಯ್ಯೋ ನೋಡು, ಅವನು ಬೆಳೀತಾ ಇದ್ದಾನೆ, ಅವ್ರು ಕೊಂಡ್ಕೊಳ್ತಾ ಇದ್ದಾನೆ, ಅವನು ಚೆನ್ನಾಗಾಗ್ತಾ ಇದ್ದಾನೆ, ಅವನು ಇಲ್ಲಿ ಬಿಟ್ಟು ಅಲ್ಲಿಗೆ ಹೋಗ್ತಾ ಇದ್ದಾನೆ, ಅಲ್ಲಿ ದೊಡ್ಡ ಸೇವೆ ಮಾಡ್ತಾ ಇದ್ದಾನೆ, ಇಲ್ಲಿ ದೊಡ್ಡ ಮನೆ ಕಟ್ತಾ ಇದ್ದಾನೆ, ಇಲ್ಲಿ ಕಾರ್ ಕೊಳ್ತಾ ಇದ್ದಾನೆ. ಅಯ್ಯೋ, ನನ್ನ ಮಕ್ಕಳು ಅವರ ಜೊತೆಯವರಲ್ವಾ, ನನ್ನ ಕುಟುಂಬನೂ ಅವರಂಗಲ್ವಾ, ನನ್ನ ಸಹೋದರ, ನಾವಿಬ್ಬರು ಅಣ್ಣ ತಮ್ಮಂದರು, ನಾವು ಅಕ್ಕ ತಂಗಿರು, ನೋಡು ಅವರೆಷ್ಟು ಚೆನ್ನಾಗಿದ್ದಾರೆ, ನಾನು ನೋಡಿ ಹಿಂಗಿದ್ದೀನಿ ಅಂತ ನೀವು ಉರಿಗೊಳ್ಳಬಾರದಂತೆ ದೇವರ ವಾಕ್ಯ ಹೇಳುತ್ತದೆ. ನೀವು ಕುಯುಕ್ತಿಗಳನ್ನು ಅವರು ನೆರವೇರಿಸಿಕೊಂಡು ಅಭಿವೃದ್ಧಿ ಹೊಂದುತ್ತಿರುವವನ್ನ ನೀವು ನೋಡಬೇಡ್ರಿ. ದೇವರು ನಿಮ್ಮನ್ನ ಪ್ರತ್ಯೇಕವಾದವರಾಗಿ ಕರೆದಿದ್ದಾನೆ. You are chosen, selected. ನೀನು ಪ್ರತ್ಯೇಕವಾದಂಥ ವ್ಯಕ್ತಿ. You are special ಅಂತಾನೆ ನಾನು ಹೇಳ್ತೇನೆ. ದೇವರು ನಿಮ್ಮನ್ನು ನನ್ನನ್ನು ಒಂದು ಸ್ಪೆಷಲ್ ಆಗಿ ಕರೆದಿದ್ದಾನೆ. ಆದ್ರಿಂದ ನೀವು ನಾನು ಅವರಂತೆ ಇರ್ಲಿಕ್ಕಾಗಿ ದೇವರು ನಮ್ಮನ್ನ ಕರೆದಿಲ್ಲ. ಆದ್ರಿಂದ ಉರಿಗೊಳ್ಳಕ್ಕೆ ಹೋಗಬೇಡ, ಗುಣುಗುಟ್ಟು ಬೇಡ, ಬೇಸರ ಮಾಡಿಕೊಳ್ಳಬೇಡ, ಅಸೂಯೆ ಪಡಬೇಡ. ನಿನ್ನನ್ನು ನೀನು ಹೇಳಬೇಕು, I am special, ನಾನು ಪ್ರತ್ಯೇಕವಾದವಳು, ಪ್ರತ್ಯೇಕವಾದವನು, ನನ್ನ ಹಾಗೆ ಬೇರೆ ಯಾರೂ ಇಲ್ಲ. ನಿಜವಾಗಿ ಅನೇಕ ಉದಾಹರಣೆಗಳನ್ನು ಹೇಳ್ತಾ ಇರ್ತಾರಲ್ವ, ನಿಮ್ಮ ಕಣ್ಣು ಗುಡ್ಡೆಯಂತೆ ಬೇರೊಬ್ಬರದಿಲ್ಲ, ನಿಮ್ಮ ಒಂದು ಹೆಬ್ಬೆರಳಿನಂತೆ ಬೇರೆಯವರಿಲ್ಲ, ನಿಮ್ಮ ಹಾಗೆ ನಿಮ್ಮ ಜೀವಿತದ ಹಾಗೆ ಬೇರೊಬ್ಬರಿಲ್ಲ. ನಿಮ್ಮ ಹಾಗೆ ಕೆಲವರು ಹೇಳ್ತಾರೆ 7 ಜನ ಇದ್ದಾರೆ ಅಂತಲ್ಲ ಹೇಳ್ಬೋದು, ಆದರೆ ನಿಮ್ಮನ್ನೇ ಹೋಲಿಕೆ ಮಾಡುವಂಥವರು ಇಲ್ಲ. ನೀವು ನಾನು ಪ್ರತ್ಯೇಕವಾದವರು. ಅದಕ್ಕೆ ಯಾಜಕಕಾಂಡ 23ನೇ ಅಧ್ಯಾಯ 10ನೇ ವಚನದಲ್ಲಿ, ನೀನು ಇಸ್ರಾಯೇಲರಿಗೆ ಹೀಗೆ ಆಜ್ಞಾಪಿಸಬೇಕು, ನಾನು ನಿಮಗೆ ಕೊಡುವ ದೇಶದಲ್ಲಿ ನೀವು ಸೇರಿದ ನಂತರ ಅಲ್ಲಿನ ಜವಗೋಧಿಯ ಪೈರನ್ನು ಕೊಯ್ಯುವಾಗ ಪ್ರಥಮ ಫಲದ ಸಿವುಡನ್ನು ಯಾಜಕನ ಬಳಿಗೆ ತಂದು ಒಪ್ಪಿಸಬೇಕು ಎಂದು ಹೇಳುತ್ತಾ ಇದೆ. ಅಂದರೆ ನೀವು ನಾನು ತಾಳ್ಮೆಯಿಂದ ಸ್ಥಿರವಾಗಿರಬೇಕಾದರೆ ಮೊದಲು ದೇವರಿಗೆ ಕೊಡಬೇಕಾದದ್ದನ್ನು ಕೊಡಬೇಕು. ನಿಮ್ಮ ಸಮಯನ, ನಿಮ್ಮ ತಲಾಂತನ್ನ, ನಿಮ್ಮ ಜೀವಿತವನ್ನು ಮೊದಲ ಪ್ರಾರ್ಥನೆ, ಮೊದಲ ಗಳಿಗೆಯನ್ನು ದೇವರಿಗೆ ಕೊಟ್ಟು ದೇವರೇ ಅಂತ ಕರೆಯುವಾಗ ನಿಮ್ಮ ದಿನವೆಲ್ಲ ಸಮಾಧಾನವಾಗಿರುತ್ತದೆ. ಇಲ್ಲದೆ ನೀವೇ ನೀವಾಗಿ ಹೋದರೆ ಕಳವಳ ಇರ್ತದೆ. ನೀವು ಆಲೋಚನೆ ಮಾಡಿ, ಶಿಷ್ಯರ ಹಡಗಿನಲ್ಲಿ ಯೇಸು ಸ್ವಾಮಿ ಇಲ್ಲದೆ ಹೋದರೆ ಅಲ್ಲಿ ಅನಾಹುತ ನಡೀಬೋದಾಗಿತ್ತು. ಆದರೆ ಕರ್ತನು ಅವರ ದೋಣಿಯಲ್ಲಿ ಇದ್ದದ್ದರಿಂದ ಅವರಿಗೆ ಯಾವ ಆಪತ್ತು ಆಗಲಿಲ್ಲ, ಸಮುದ್ರಕ್ಕೆ ಅಪ್ಪಣೆ ಕೊಟ್ಟನು. ಇವತ್ತು ನಿಮ್ಮ ಮನಸ್ಸು ಹೇಗಿದೆ? ಕಳವಳದಲ್ಲಿ, ಅಸ್ಥಿರವಾಗಿ, ಗಲಿಬಿಲಿಗಳಲ್ಲಿ, ಚಿಂತೆಗಳಲ್ಲಿ ಇದೆಯಾ? ಕರ್ತನಿಗೆ ನೀವು ಮೊರೆ ಇಡಿರಿ. ದೇವರು ಇವತ್ತು ನಿಮಗೆ ಹೇಳ್ತಾ ಇದ್ದಾನೆ, ಸಹೋದರಿ ಸಹೋದರ, ಬಿ ಸ್ಟಿಲ್ ಅಂತ ಹೇಳ್ತಾರೆ. ಶಾಂತವಾಗಿರಿ, ಕರ್ತನನ್ನು ನಂಬಿರಿ ಅಂತ ಹೇಳುತ್ತಾ ಇದ್ದಾರೆ. ಹಾಗಾದರೆ ಯಾರು ನಂಬುತ್ತೀರೋ, ಯಾರಿಗೆ ಶಾಂತತೆ ಬೇಕೋ, ಯಾರು ಈಗಾಗಲೇ ಅದನ್ನು ಅನುಭವ ಮಾಡಿದ್ದೀರೋ, ದೇವರಿಗೆ ಸ್ತೋತ್ರ ಮಾಡೋಣ, ಪ್ರಾರ್ಥನೆ ಮಾಡಿಕೊಳ್ಳೋಣ. ಪರಮ ತಂದೆಯಾದ ದೇವರೇ, ಸಮುದ್ರಕ್ಕೆ ಅಪ್ಪಣೆ ಕೊಡಲಿಕ್ಕೆ ಶಕ್ತನೇ, ಸುಮ್ಮನಿರು, ಮೊರೆಯಬೇಡ, ಎಂದು ಹೇಳಿದ ತಕ್ಷಣ ನಿನ್ನ ಅಪ್ಪಣೆಯನ್ನು ಸಮುದ್ರವು ಕೇಳಿ ಶಾಂತವಾಯಿತು. ಈ ದಿನ ನಮ್ಮ ಜೀವಿತಗಳಲ್ಲಿ ಬೇರೆಯವರನ್ನು ನೋಡಿ ನಾವು ಉರಿಗೊಳ್ಳುವಾಗ, ಬೇರೆಯವರನ್ನ ನೋಡಿ ಕಳವಳಗೊಳ್ಳುವಾಗ, ಕೆಲವು ಪರಿಸ್ಥಿತಿಗಳನ್ನು ನಾವು ಎದುರಿಸಿ ಗಲಿಬಿಲಿಗೊಳ್ಳುವಾಗ ನೀವು ಇವತ್ತು ನಮಗೆ ಹೇಳುತ್ತಾ ಇದ್ದೀರಿ, be still and know that I am God ಅಂತ ಹೇಳ್ತೀರಾ. ಶಾಂತವಾಗಿರಿ, ನಾನೇ ನಿಮ್ಮ ದೇವರೆಂದು ನಂಬಿರಿ, ಅರಿಯಿರಿ ಎಂದು ಹೇಳುವ ಕರ್ತನಾಗಿದ್ದೀರಾ. ಏಸಪ್ಪ, ಎಷ್ಟೊಂದು ಕಳವಳಗಳ ಮಧ್ಯೆ ಈ ಲೋಕ ಓಡುತ್ತಾ ಇದೆಯಪ್ಪ, ಶಾಂತತೆಯೇ ಇಲ್ಲಪ್ಪ. ಆದರೆ ಅದರ ಮಧ್ಯದಲ್ಲಿ ನಮ್ಮನ್ನು ನೀನು ಕರೆದು ಎಲ್ಲರ ಜೊತೆ ಯಾಕೆ ಕಾಂಪಿಟೇಷನ್ ಮಾಡಿ ಓಡ್ತಾ ಇದೀಯಾ? ನೀನು ಪ್ರತ್ಯೇಕವಾಗಿ ಬಾ, ನಾನು ನಿನಗಂತ ಒಂದು ಉದ್ದೇಶವನ್ನು, ಮಾರ್ಗವನ್ನಿಟ್ಟಿದ್ದೇನೆ. ನಿನ್ನ ಸುತ್ತಲೂ ನಡೆಯುತ್ತಿರುವಂಥ ದಿಗ್ಭ್ರಮೆ, ಕಳವಳ, ಆಸೆ, ಆಕಾಂಕ್ಷೆಗಳು, ಕೆಟ್ಟತನಗಳು, ಪಾಪಗಳು, ಓಡುವಿಕೆಗಳ ಮಧ್ಯದಿಂದ ನಿನ್ನನ್ನು ನಾನು ಪ್ರತ್ಯೇಕಿಸಿದ್ದೇನೆ. ಹೌದು ದೇವರೇ, ಪ್ರತಿದಿನ ನಿಮ್ಮ ವಾಕ್ಯಗಳನ್ನು ಕೇಳುವಾಗ ಒಂದು ಸಮಾಧಾನ, ಒಂದು ಧೈರ್ಯ, ಒಂದು ನೆಮ್ಮದಿ ಬರ್ತಾ ಇದೆ. ದೇವರೇ, ಮಕ್ಕಳ ಕುರಿತಾಗಿಯೋ, ಭವಿಷ್ಯದ ವಿಷಯವಾಗಿಯೋ, ನಿಸರ್ಗವನ್ನು ನೋಡುವಾಗಲೂ, ಸುತ್ತಮುತ್ತಲು ನಡೆಯುವಂಥದ್ದು, ಬೇರೆ ವಿದೇಶಗಳಲ್ಲಿ ನಡೆಯುವ ಯುದ್ಧಗಳು, ಜನರ ಸ್ವಾರ್ಥಗಳು, ಇದನ್ನೆಲ್ಲ ನೋಡುವಾಗ ಅಪ್ಪ ನಮಗೂ ಕೂಡ ಕೆಲವು ಸಾರಿ ಭಯ ಆಗ್ತದೆ. ಈ ಮಾನವ ಜನಾಂಗ ಎಲ್ಲಿ ಹೋಗ್ತಾ ಇದೆಯೋ ಅನಿಸುತ್ತದೆ ಸ್ವಾಮಿ. ಆದರೂ ನೀವು ಹೇಳ್ತೀರಾ, ನನ್ನ ಮಕ್ಕಳೇ, ನೀವಾದರೂ ಅವುಗಳನ್ಯಾವುದನ್ನು ನೋಡಬೇಡ್ರಿ, ಅಲೆಗಳನ್ನು ನೋಡಬೇಡ್ರಿ, ನನ್ನನ್ನು ದೃಷ್ಟಿಸಿರಿ ಎಂದು ಹೇಳುತ್ತೀರಪ್ಪ. ನೀವು ಸಮುದ್ರಕ್ಕೂ ಅಪ್ಪಣೆ ಕೊಡಲಿಕ್ಕೆ ಶಕ್ತರಾಗಿರುವಾಗ ನಮ್ಮ ಜೀವಿತದಲ್ಲಿರುವ ಸಮಸ್ಯೆಗಳಿಗೂ, ನಮ್ಮ ಕುಟುಂಬಗಳಿಗೂ, ನಮ್ಮ ವಿರುದ್ಧವಾಗಿರುವ ಶತ್ರುಗಳಿಗೂ, ಸಮಸ್ಯೆಗಳಿಗೂ, ಸೈತಾನನಿಗೂ ಅಪ್ಪಣೆ ಕೊಡಲಿಕ್ಕೆ ಶಕ್ತನು. ನೀವೇ ಆ ರೀತಿಯಾಗಿ ಮಾಡಿ ನಮಗೆ ಸಮಾಧಾನವನ್ನು ಏರ್ಪಡಿಸು, ಶಾಂತಗೊಳಿಸು, ನಮ್ಮನ್ನು ಶಾಂತಿಯಿಂದ ತುಂಬಿಸು ಎಂದು ನಮ್ಮ ರಕ್ಷಕನೂ ಶಾಂತಿದಾಯಕನಾದಂಥ ನಜರೇತಿನ ಯೇಸುವಿನ ನಾಮದಲ್ಲಿ ಪ್ರಾರ್ಥಿಸುತ್ತೇವೆ ತಂದೆಯೇ, ಆಮೇನ್, ಆಮೇನ್. ಪ್ರೀತಿಯುಳ್ಳ ದೇವಜನವೇ, shalom, praise the Lord Jesus.